ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಬೆಳಗ್ಗೆ vlog start ಮಾಡಿದ್ದೀನಿ. ನಾನು ಬೆಳಗ್ಗೆ ಕಸ ಎಲ್ಲ ಗುಡಿಸ್ಬಿಟ್ಟು ನೆಲ ಒರೆಸ್ಕೋತಾ ಇದ್ದೀವಿ. ಇವತ್ತು ಹುಣ್ಣಿಮೆ, ಸಂಡೇ. ಇವತ್ತು ವಿಡಿಯೋನ ಇವತ್ತೇ ಮಾಡಿ ಹಾಕ್ತಾಯಿದ್ದೀನಿ ಸಂಡೇದ್ದು. ನೈಟು ಗ್ರಹಣ ಇದೆ. ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಕಸ ಅದು ಎಲ್ಲ ಗುಡಿಸ್ಕೊಂಡ್ಬಿಟ್ಟು ನೆಲ ಎಲ್ಲ ಒರೆಸ್ಕೊಂಡಿವಿ. ಒರೆಸ್ಕೊಂಡಾದ ನಂತರ ಪೂಜೆ ಅದು ಮಾಡ್ತಾಯಿದ್ದೀನಿ. ಪೂಜೆ ಮುಗಿಸ್ಕೊಂಡು ಇವತ್ತು ಹುಣ್ಣಿಮೆ ಎಲ್ಲ, ಹಂಗಾಗಿ ಸ್ವಲ್ಪ ಪಾಯಸನ ಮಾಡ್ತೀನಿ ದೇವರಿಗೆ ನೈವೇದ್ಯಕ್ಕೆ. ಹೊಸ್ತಲೆ ಎಲ್ಲ ಒರೆಸ್ಕೊಂಡು ಕುಂಕುಮ ಎಲ್ಲ ಅರಿಶಿನ ಹಚ್ಬಿಟ್ಟು ರಂಗೋಲಿ ಹಾಕಿ ಸಣ್ಣದೊಂದು ರಂಗೋಲಿ ಹಾಕಿಬಿಡ್ತೀನಿ ಅಷ್ಟೇ. ಯಾಕಂದರೆ ಅಲ್ಲೆಲ್ಲ ತಿರುಗಾಡ್ತಾರಲ್ಲ, ಹಂಗಾಗಿ ಮಕ್ಕಳೆಲ್ಲ ಕೆಡಿಸ್ಬಿಡ್ತಾರೆ. ಹೊಸ್ತಲ ಮೇಲೆ ಅಷ್ಟೇ ಹಾಕಿಬಿಡ್ತೀನಿ. ಕೆಳಗೆ ಹಾಕಿಬಿಟ್ರೆ ಅವ್ರು ಏನು ಮಾಡ್ತಾರೆ, ಎಲ್ಲ ಸಾರಿಸ್ಬಿಡ್ತಾರೆ ಮಕ್ಕಳೆಲ್ಲ. ಪೂಜೆ ಅದು ಎಲ್ಲ ಮುಗಿಸ್ಕೊಂಡು ಹೋಗಿ ಶಾವಿಗೆ ಪಾಯಸನ ಮಾಡ್ತೀನಿ ಸ್ವಲ್ಪ ದೇವರಿಗೆ ನೈವೇದ್ಯಗೆ. ಹುಣ್ಣಿಮೆ ಎಲ್ಲ ಹಂಗಾಗಿ ಒಂದು ಸ್ವಲ್ಪ ಏನಾದರೂ ಮಾಡಬೇಕು ಸ್ವೀಟು, ಹಾಗಾಗಿ ಸ್ವಲ್ಪ ಶಾವಿಗೆ ಪಾಯಸನ ಮಾಡ್ತಾಯಿದ್ದೀನಿ. ಇವತ್ತು ಇದು ಏನದು ರಾತ್ರಿ ಗ್ರಹಣ ಇದೆಯಲ್ಲ, ಅಡುಗೆನ ಎಷ್ಟು ಬೇಕು ಅಷ್ಟೇ ಮಾಡ್ಕೋಬೇಕು. ಯಾಕಂತಂದರೆ ಅದನ್ನು ಮತ್ತೆ ತಿನ್ನಬಾರ್ದು. ಹಂಗಾಗಿ ರಾತ್ರಿ ಎಷ್ಟು ಬೇಕು ನಮಗಷ್ಟೇ ಅಡುಗೆ ಮಾಡಿಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಕ್ಲೀನ್ ಮಾಡಿಕೊಂಡು, ಅಂದರೆ ಪದಾರ್ಥಗಳು ಇರ್ತಾವಲ್ಲ, ಐಟಮ್ಸ್ ಎಲ್ಲ, ಖಾರ ಉಪ್ಪು ತಿನ್ನೋ ಐಟಮ್ಸ್ ಎಲ್ಲ, ಹಂಗಾಗಿ ಅವಕ್ಕೆಲ್ಲ ಸ್ವಲ್ಪ ಗರ್ಕೆ ಅಥವಾ ತುಳಸಿನ ಹಾಕಬೇಕು ನೀರಲ್ಲಿ. ಮತ್ತು ಖಾರ ಉಪ್ಪು ಹಿಟ್ಟು ಏನೇನಿರುತ್ತೋ ಅದರಲ್ಲೆಲ್ಲ ತಿನ್ನೋ ಐಟಮ್ಸ್ ಎಲ್ಲ ಅದರಲ್ಲಿ ಗರ್ಕೆ ಹಾಕಿ ಇಡಬೇಕು. ಇಲ್ಲಾಂದರೆ ಗರ್ಕೆ ಇಲ್ಲ ಅಂದರೆ ತುಳಸಿ ಹಾಕಬೇಕು. ಅಂದರೆ ಗ್ರಹಣ ಹಿಡ್ದಾಗೆ ಹಾಕ್ತಾರೆ ಅದನ್ನೆಲ್ಲ. ನಾವೂ ಅದೇ ಥರ ಮಾಡೋದು ಗ್ರಹಣ ಎಲ್ಲ ಹಿಡ್ದಾಗ. ಈಗ ಸ್ವಲ್ಪ ಶಾವಿಗೆ ಪಾಯಸನ ಮಾಡಿಬಿಟ್ಟು ದೇವರಿಗೆ ಹೋಗಿ ಸ್ವಲ್ಪ ನೈವೇದ್ಯನ ಇಟ್ಬಿಡ್ತೀನಿ ಇದು ಮಾಡಿಕೊಂಡು.
ಮನೆಯಲ್ಲಿ ಅಂದರೆ ಮಕ್ಕಳೆಲ್ಲ ಪಾಯಸಕ್ಕೆ ಡ್ರೈ ಫ್ರೂಟ್ಸು ಜಾಸ್ತಿ ಹಾಕಿದರೆ ತಿನ್ನಲ್ಲ, ಹಂಗಾಗಿ ನಾನು ಏಲಕ್ಕಿ ಏಲಕ್ಕಿ ಮತ್ತು ಗೋಡಂಬಿ ಅಷ್ಟೇ ಹಾಕಿರೋದು. ಜಾಸ್ತಿ ಹಾಕಿದ್ನಿ ಅಂದರೆ ಅವರು ತಿನ್ನೋದೇ ಇಲ್ಲ, ಹಂಗಾಗಿ ಸ್ವಲ್ಪನೇ ಗೋಡಂಬಿ ಹಾಕಿದ್ದೀನಿ. ಇವಾಗ ಪಾಯಸ ರೆಡಿ ಆಯಿತು. ಹೋಗಿ ಸ್ವಲ್ಪ ದೇವರಿಗೆ ಒಂದು ಬೌಲಲ್ಲಿ ಹಾಕ್ಕೊಂಡು ದೇವ್ರ ಮುಂದೆ ನೈವೇದ್ಯನ ಇಟ್ಟುಬಿಡ್ತೀನಿ. ಇವತ್ತಿನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.